Chikkaballapura ಹಿಂದುಳಿದಿದೆ ಅಂದ್ರೆ ಹಿಂದುಳಿದ ವರ್ಗದ ಪರವಾಗಿ ಒಬ್ಬ ನಾಯಕ ಹುಟ್ಟಿದ್ದಾನೆ. ಆ ರೀತಿ ಹಿಂದುಳಿದ ವರ್ಗದ ನಾಯಕ ಬಂದಿದ್ದಾನೆ. ಈ ಅಯೋಗ್ಯ ಹೇಳೋ ಥರ ಹೆಂಗಿದೆ ಸುಧಾಕರ್ ಅವರೇ? ಅವ್ರಿಗೆ ಹೇಳ್ತಾ ಇದ್ದೀನಿ ಸರ್, ಇಲ್ಲಿ ಬಿ ಜೆ ಪಿಯಲ್ಲಿ ಟಿಕೆಟ್ ಮಿಸ್ ಆದ್ರೆ ಕಾಂಗ್ರೆಸ್ ಅಲ್ಲಿ ಬಂದು ಬೆಂಗಳೂರು ನಾರ್ತ್ಗೆ ಹಾಕ್ಬೇಕು ಅಂತ ತಾಜ್ ವೆಸ್ಟ್ ಎಂಡ್ ಅಲ್ಲಿ ಬಂದು ಅವ್ರ ಕಾಲು ಇವ್ರ ಕಾಲಿಗೆ ಬಿದ್ದಿದ್ದಾರೆ. ಈ ಡಬಲ್ ಗೇಮು. ಬಿ ಜೆ ಪಿಯಲ್ಲಿ ಏನಾದರೂ ಇಲ್ಲಿ ಟಿಕೆಟ್ ಮಿಸ್ ಆದ್ರೆ ಕಾಂಗ್ರೆಸ್ ಅಲ್ಲಿ ಬಂದು ನಾರ್ತ್ ನಿಲ್ಲಬೇಕು ಅನ್ನೋದು ಇದೆಲ್ರಿಗೂ ಗೊತ್ತಿರೋ ಸತ್ಯ. ಯಾಕಪ್ಪ ಡಬಲ್ ಗೇಮು? ನಾನು ನಮ್ಮೂರು ಹುಡುಗನ ಒಂದು ಅಡ್ವೈಸ್ ಕೊಡ್ತೀನಿ, ಇದ್ರೆ ನೆಟ್ಟಿಗೆ ಅರ್ಥ ಬಿ ಜೆ ಪಿಯಲ್ಲಾದರೂ ಇರಿ. ಇಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿದ್ದು ಮೋಸ ಮಾಡಿ ಹೋದ್ರಿ ನೋಡಿ, ನನ್ನಂಥ ಹುಡುಗ ಬಂದು ನಿಮ್ಮನ್ನು ಸೋಲಿಸ್ಬಿಟ್ಟ. ನೀವು ಮತ್ತೆ ಕಾಂಗ್ರೆಸ್ಗೆ ಬಂದರೆ ನಾನು ಈಗಲೂ ಹೇಳ್ತಿದ್ದೀನಿ, ಕೆ ಪಿ ಸಿ ಸಿ ಆಫೀಸಲ್ಲಿ ಒಳಕ್ಕೆ ಎಂಟ್ರಿ ಆಗುವಾಗ ಆಚೆ ಒಂದು ಇದಿರುತ್ತೆ, ಅದಕ್ಕಿಂತ ಕಡೆಯಾಗಿ ನೋಡ್ತಾರೆ ಇವ್ರನ್ನ. ಇದಂತೂ ಸತ್ಯ. ಬಿ ಜೆ ಪಿಯಲ್ಲಿದ್ರೆ ಭವಿಷ್ಯ ಆದರೂ ಇರುತ್ತೆ, ನೆಕ್ಸ್ಟ್ ಯಾವುದಾದ್ರೂ ಒಂದು ಅಸೆಂಬ್ಲಿ ಹೋಗಿ ಹುಡ್ಕೊಳ್ಳಿ, ಎಮ್ ಎಲ್ ಎ ಆದರೂ ಆಗ್ತೀರಾ.